Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
Corona ಟೈಮಲ್ಲಿ ಹಾನೆಸ್ಟಾಗಿ ನಮ್ಮ ಆರೋಗ್ಯ ಕೇಂದ್ರ ಪ್ರತಿಯೊಂದು ಊರು ಊರಿಗೆ ಹೋಗಿ ಸಂಚಾರ ಮಾಡಿ ಒಂದು ಆರೋಗ್ಯ ತಪಾಸಣೆ ಮಾಡಿದಂಥ ಹೆಗ್ಗಳಿಕೆ ಈ ಇದಕ್ಕೆ ಇದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ವೈದ್ಯಾಧಿಕಾರಿಗಳು ಒಂದು ಕೆಲವು ಕಡೆ ಅಷ್ಟೇ, ಒಂದು ಒಂದು ತಿಂಗಳು ಹತ್ತು ದಿವಸ ಅಷ್ಟೇ ಸೀಮಿತವಾಗಿದೆ. ಎರಡು ವರ್ಷ ಕರೆಕ್ಟಾಗಿ ನಡೆದಿದೆ.
ಸೇರ್ಪಡೆಗೊಳಿಸಿ ಅದರಿಂದ ವೈದ್ಯರ ಕೊರತೆ ಹೆಚ್ಚಾಗಿ ಕಂಡುಬರುತ್ತೆ. ಯಾಕಂತೇಳಿದ್ರೆ ಇಲ್ಲಿ ನಮ್ಮ ಈ ಐದು ಗ್ರಾಮ ಪಂಚಾಯತಿಗೆ ಒಳಪಟ್ಟರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಲಿ ಕಾರ್ಮಿಕರು ಬರೋದು ಇಲ್ಲಿ ವಾಡಿಕೆಯಾಗಿದೆ. ಇದರಿಂದ ಇಲ್ಲಿ
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ಮಾಧ್ಯಮದವರೆಲ್ಲರಿಗೂ ನಾನು ಅರಮಣ ಸತೀಶ್ ದೇವಯ್ಯ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ನಿಟ್ಟೂರು ಪಂಚಾಯತಿ ಹಾಗೂ ಹಾಲಿ ಸಾರ್ವಜನಿಕ ಹಿತರಕ್ಷಣಾ ಸಮಿತಿ ಕಾರ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವರು ನಮ್ಮ ಕಸಿನ್ ಮಗ ಅರಮೋಡ ಪ್ರಶೀಲ್ ಬೋಪಣ್ಣ, ಇವರು ನಮ್ಮ ಮಾಚೇನವರ ಮಗ ಮಚ್ಚಮಾಡ ಸಬಿ ಅಯ್ಯಪ್ಪನವರು, ಇವರು ಬೋಪಣ್ಣವರು ಶ್ರೀಮತಿ ವರ್ಷ ಮುತ್ತಮ್ಮ. ಇವರು ನಮ್ಮ ಮಾಜಿ ಅಧ್ಯಕ್ಷರು, ದಿವಂಗತ ಮಾಜಿ ಅಧ್ಯಕ್ಷರು ಮಿಸ್ಸಸ್ ಪೂನಂ ಮಚ್ಚಂಗಡ. ಇದು ಬಾಳೆಲೆ ಆರೋಗ್ಯ ಕೇಂದ್ರ ಹಲವು ವರ್ಷಗಳಿಂದ ಒಂದು ಐದಾರು ವರ್ ಏಳೆಂಟು ವರ್ಷ ಕೊರೋನಾ ಟೈಮಲ್ಲಿ ಸ್ಟಾರ್ಟ್ ಆದ ಚಾರಿಟರಿ ಟ್ರಸ್ಟ್, ಐಶ್ವರ್ಯ ಚಾರಿಟರಿ ಟ್ರಸ್ಟು. ಇದನ್ನು ಮೇಲ್ಚೋರಗಾಗಿ ನಮ್ಮ ಆತ್ಮೀಯರಾದ ವಿಶ್ವನಾಥ ಹೇಳೋರು ನಡೆಸ್ತಾಯಿದ್ದರು. ಈಗ ಅವ್ರನ್ನ ಕಾಣಲಿಕ್ಕೆ ಸಿಗೋದು ಕಡಿಮೆ.
ಹಾಗೆಯೇ ನಮ್ಮ ಕೊರೋನಾ ಟೈಮಲ್ಲಿ ಹಾನೆಸ್ಟಾಗಿ ನಮ್ಮ ಆರೋಗ್ಯ ಕೇಂದ್ರ ಪ್ರತಿಯೊಂದು ಊರು ಊರಿಗೆ ಹೋಗಿ ಸಂಚಾರ ಮಾಡಿ ಒಂದು ಆರೋಗ್ಯ ತಪಾಸಣೆ ಮಾಡಿದಂಥ ಹೆಗ್ಗಳಿಕೆ ಈ ಇದಕ್ಕೆ ಇದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ವೈದ್ಯಾಧಿಕಾರಿಗಳು ಒಂದು ಕೆಲವು ಕಡೆ ಅಷ್ಟೇ, ಒಂದು ಒಂದು ತಿಂಗಳು ಹತ್ತು ದಿವಸ ಅಷ್ಟೇ ಸೀಮಿತವಾಗಿದೆ. ಎರಡು ವರ್ಷ ಕರೆಕ್ಟಾಗಿ ನಡೆದಿದೆ. ಇದು ಭಾಳ ಒಂದು ವಿಷಾದನಕರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಆರೋಗ್ಯ ಕೇಂದ್ರವು ನಾಲ್ಕು ಪಂಚಾಯತಿಗೆ ಒಳಪಟ್ಟಂಥದ್ದು. ಕಿರುಗೂರು ಪಂಚಾಯತಿ, ಪೊನ್ನಸಂತೆ ಪಂಚಾಯತಿ, ಬಾಳೆಲೆ ಪಂಚಾಯತಿ, ನಮ್ಮ ನಿಟ್ಟೂರು ಪಂಚಾಯತಿ. ನಿಟ್ಟೂರು ಪಂಚಾಯತಿ ಹೇಳಿದ್ರೆ ನಮ್ಮ ಹತ್ತು ಗಂಟೆ ಅರಣ್ಯ ವ್ಯಾಪ್ತಿಗೆ ಸಂಬಂಧಪಟ್ಟಂಥ ಗಿರಿಜನ ಹೆಚ್ಚಾಗಿ ವಾಸ ಮಾಡುವಂಥ ಒಂದು ಏರಿಯಾ, ತಮಗೆಲ್ಲ ತಿಳಿದಾಗೇನೆ. ದೊಡ್ಡ ಒಂದು ನಮ್ಮ ಕೊಡಗಿನಲ್ಲಿ ಒಂದು ಹತ್ತು ಗಂಟೆ ಅರಣ್ಯ ವ್ಯಾಪ್ತಿ ಅಂತ ಹೇಳಿದ್ರೆ ನಿಟ್ಟೂರು ಪಂಚಾಯತಿ ಸಲ್ಲುತ್ತೆ. ನಿಟ್ಟೂರು ಪಂಚಾಯತಿಯಲ್ಲಿ ಶೂನ್ಯ ರೆವಿನ್ಯೂ ನಡೀತಾ ಇದೆ. ಈಗ ನಮ್ಮ ಒಂದು ಬೇಜಾರಾಗ್ತದೆ, ನಾವೆಲ್ಲ ಒಂದು ವಯಸ್ಸಾಗ್ತಾ ಬರುವಾಗ ಈ ಮೊದಲು ಸೇವೆ ಮಾಡಿದಂಥ ವೈದ್ಯರನ್ನು ನೆನೆಸ್ಕೊಳ್ಳುವಾಗ ನಮಗೆ ಬೇಜಾರಾಗ್ತದೆ. ಇದನ್ನು ನಮ್ಮ ಶಾಸಕರು ಗಮನ ಹರಿಸಿ ನಮ್ಮ ಒಂದು ಭವ್ಯ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಭಾಳ ಪ್ರಯತ್ನ ಪಟ್ಟರು. ಕೆಲವಷ್ಟು ಪಾಪ ಟ್ರಸ್ಟಿಂದ ಬಿಡಿಸಿ ನಮ್ಮ ಸರ್ಕಾರ ವಹಿಸ್ಕೊಳ್ಳುವಂಥ ಒಂದು ಇದಕ್ಕೆ ಬಂತು. ಅದು ಏನು ಒಪ್ಪಂದ ಅಂತ ಗೊತ್ತಾಗಲಿಲ್ಲ ನನಗೆ. ಕಳೆದ ಬಾರಿ ಒಂದು ಮೂರು ತಿಂಗಳವರೆಗೆ ಅದನ್ನು ಟ್ರಸ್ಟಲ್ಲಿ ನಡೆಸುವಂಥ, ಹಾಗೆಯೇ ನಮ್ಮ ಕೊಡಗು ಜಿಲ್ಲಾ ಪಂಚಾಯತ್ಗೆ ಸೇರ್ಪಡೆಗೊಂಡು ನಡೆಸುವಾಗೆ ಬಂತು. ಇನ್ನೂ ಮಾಹಿತಿ ಸಿಗಲಿಲ್ಲ. ಈಗಂತೂ ಒಂದು ನಾನು ಕಳೆದ ಒಂದು ಹದಿನೈದು ಸಂಬಂಧದಲ್ಲಿ ಬಂದು ಧಾರವಾಡದ ಯಾವುದೋ ವೈದ್ಯಾಧಿಕಾರಿ ಬಂದಿದ್ದರು. ಇವಾಗ ನಮ್ಮ ಇಲ್ಲೇ ಮೆಡಿಕಲ್ ಮಾಡಿ ವೈದ್ಯಾಧಿಕಾರಿಯಾಗಿ ಕೇರಳದವರೊಂದು ಅವ್ರ ಹೆಸರು ಮಾಹಿತಿ ನನಗೆಲ್ಲ ಮಾಡ್ತಾಯಿದ್ದಾರೆ. ಈ ಮೊದಲು ನಮ್ಮ ಎಲ್ಲ ಟೈಲ್ಸ್ ಹಾಕಿ ದುರಸ್ತಿ ಮಾಡಿದಂಥ ಒಂದು ಹಾಸ್ಪಿಟ್ಲು ನೋಡಿ ಹೋಗಿ ಮಾಧ್ಯಮ ಮಿತ್ರದವರು ಏನು ಅಂತ ಅದೊಂದು ಹೆಚ್ಚು ಕಮ್ಮಿ ಒಂದು ಏನಾದರೂ ಒಂದು ಗಾಯ ಆದರೆ ಈಗಿಂದೆಲ್ಲ ಗ್ಯಾಂಗ್ರೀನ್ ಗಿಂಗ್ರೀನ್ ಏನು ಅಂತ ಹೇಳಲಿಕ್ಕಾಗಲ್ಲ, ಅಷ್ಟೊಂದು ತೊಂದರೆ ಆಗ್ತದೆ. ಒಂದು ಸೂಜು ಹಾಕೊಂಡು ಬಂದರೂ ಕಷ್ಟ, ದಡ್ಕ ಬಡ್ಕ ದಡ್ಕ ಬಡ್ಕ ಅಂತ ಹೇಳ್ತಾ ಇದೆ. ಅದು ನೋ ನೋಡ್ಲಿಕ್ಕೆ ಅಸಹ್ಯ ಆಗ್ತದೆ. ಇಷ್ಟು ನಮ್ಮೊಂದು ಗಮನಕ್ಕೆ ಬಂದಂಥ ವಿಷಯ. ಇದನ್ನ ಆದಷ್ಟು ಬೇಗ ನಮ್ಮ ಒಂದು ಹಾಸ್ಪಿಟಲ್ನ ಮೇಲ್ದರ್ಜೆಗೇರಿಸಿ ನಮ್ಮ ಶಾಸಕರು ಅದು ರೆಡಿ ಇದ್ದಾರೆ. ಹಾಗೆಯೇ ಸಾರ್ವಜನಿಕರು ಎಲ್ಲ ಸಂಘ ಸಂಸ್ಥೆ ಎಲ್ಲ ಒಟ್ಟಾಗಿ ಸೇರಿ ಈ ಹಾಸ್ಪಿಟಲನ್ನು ಮೇಲ್ದರ್ಜೆಗೇರಿಸಿ ಇದಕ್ಕೊಂದು ಪುಣ್ಯ ಕಟ್ಕೊಳ್ಬೇಡಿ, ಈ ಕಾವೇರಿ ಮಣ್ಣಿಗೆ ಪುಣ್ಯ ಕಟ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರ ಗಮನಕ್ಕೂ ಹಾಗೆ ಎಲ್ಲ ನಮ್ಮ ಜಿಲ್ಲಾಡಳಿತ ಸಂಬಂಧಪಟ್ಟ ಇಲಾಖಾ ಅಧಿ ಅಧಿಕಾರಿಗಳಿಗೂ ನಾವೆಲ್ಲ ಕೈ ಜೋಡಿಸೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹಕಾರ ಇದ್ದರೆ ಮಾತ್ರ ಒಂದು ಭವ್ಯ ಭಾರತ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ.
ಸಂಬಂಧಪಟ್ಟ ಇಲಾಖೆ.
ಹಾಗೆಯೇ ನಮ್ಮ ಹಾಸ್ಪಿಟ್ಲು ಈ ಮೊದಲು ನಮ್ಮ ದಿವಂಗತ ಮುತ್ತಣ್ಣ ಡಾಕ್ಟ್ರು ಅದನ್ನ ನೆನೆಸ್ಕೊಳ್ಳಾಗ ಇವತ್ತು ಕಣ್ಣೀರು ಬರ್ತದೆ. ನಾನಾಗ ಸಣ್ಣ ಹುಡುಗ, ಒಂದು ನಾಲ್ಕೈದು ವರ್ಷ ವಯಸ್ಸು, ಈಗಲೂ ನನಗೆ ನೆನಪಿದೆ ಅವರ ಸೇವೆ. ಹಾಗೆಯೇ ಮಂಜುನಾಥ ಎಲ್ಲ ನನಗೆ ಗೊತ್ತಿರೋ ವೈದ್ಯಾಧಿಕಾರಿಗಳು ಎಲ್ಲ ಉತ್ತಮ ಸೇವೆ ಮಾಡಿ ಹೋದಂಥದ್ದು. ಹಾಗೆಯೇ ಉತ್ತಮ ಸೇವೆಗೆ ಎಲ್ಲವೂ ನಿರೀಕ್ಷೆ ಪಟ್ಟಿರ್ತೇವೆ. ಹಾಗೆಯೇ ನಮ್ಮ ಮಾಧ್ಯಮ ಮುಖಾಂತರ ನಾವು ಒತ್ತಾಯ ಸೇವೆ ಮಾಡಿ ನಮ್ಮ ಆದಷ್ಟು ಬೇಗ ಈ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸಿ ಒಂದು ಎರಡು ವೈದ್ಯಾಧಿಕಾರಿಗಳು ಬೇಕು ಅಂತ ಹೇಳ್ಬಿಟ್ಟು ನನ್ನ ಡಿಮಾಂಡನ್ನು ತಿಳಿಸ್ತಾ ಇದ್ದೇನೆ.
ನಮಸ್ತೆ, ನಾನು ಮಚ್ಚಮಡ ಅಯ್ಯಪ್ಪ ಅಂತ. ನಾನು ಕೊಟ್ಟಗೆರೆ ಗ್ರಾಮದ ಮಹಾವಿಷ್ಣು ದೇವಸ್ಥಾನದ ಉಪಾಧ್ಯಕ್ಷರಾಗಿ ಹಾಗೂ ಲಕ್ಷ್ಮಣ ತೀರ್ಥ ಸಂಘದ ಅಧ್ಯಕ್ಷನಾಗೂ ಕೆಲಸ ಮಾಡ್ತಾ ಇದ್ದೇನೆ.
ಹೌದೌದು
ಈ ಆರೋ ಸಮುದಾಯ ಆರೋಗ್ಯ ಭವನದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಾನು ಹುಟ್ಟೋದಕ್ಕಿಂತ ಮುಂಚೆನೇ ಈ ಆರೋಗ್ಯ ಭವನ ಇಲ್ಲಿ ಪ್ರಾರಂಭವಾಗಿದೆ. ಅದರಿಂದ ಸರ್ಕಾರ ಇದರಲ್ಲಿ ಕೆಲವು ಒಳ್ಳೆಯ ವೇದಿಕೆಗಳನ್ನು ನೇಮಿಸಿ ಒಳ್ಳೆತನದಲ್ಲಿತ್ತು. ಇವಾಗ ಒಂದು ಏಳೆಂಟು ವರ್ಷದಿಂದ ಇದನ್ನು ಟ್ರಸ್ಟಿಗೆ ಸೇರ್ಪಡೆಗೊಳಿಸಿ ಅದರಿಂದ ವೈದ್ಯರ ಕೊರತೆ ಹೆಚ್ಚಾಗಿ ಕಂಡುಬರುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ನಮ್ಮ ಈ ಐದು ಗ್ರಾಮ ಪಂಚಾಯತಿಗೆ ಒಳಪಟ್ಟರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಲಿ ಕಾರ್ಮಿಕರು ಬರೋದು ಇಲ್ಲಿ ವಾಡಿಕೆಯಾಗಿದೆ. ಇದರಿಂದ ಇಲ್ಲಿ ವೈದ್ಯರ ಕೊರತೆ ತುಂಬ ಎದ್ದು ಕಾಣ್ತಾ ಇದೆ. ಯಾಕೆಂತ ಹೇಳಿದ್ರೆ ಒಂದು ವೈದ್ಯರು ಬಂದು ಹದಿನೈದು ದಿವಸ ಇದ್ದು ಮತ್ತೆ ಟ್ರಾನ್ಸ್ಫರ್ ಆಗಿ ಹೋಗೋದು, ಆಮೇಲೆ ಇನ್ನೊಬ್ಬರು ಬರೋದು, ಟ್ರೈನಿಂಗ್ ಅವರನ್ನು ಕಳಿಸೋದು, ಈ ಥರ ಆಗ್ತಾ ಇದೆ.
ಹೌದು,
ಅದರಿಂದ ನಾನು ನಮ್ಮ ಶಾಸಕರ ಮುಖಾಂತರ ಹಾಗೂ ಇದಕ್ಕೆ ಸಂಬಂಧಪಟ್ಟ ಆರೋಗ್ಯ ಇಲಾಖೆ ಮತ್ತು ಸಂಬಂಧಪಟ್ಟ ಎಲ್ಲ ವರ್ಗದ ಅಧಿಕಾರಿಗಳೇ ಹೇಳೋದೆಂದರೆ ಇದಕ್ಕೆ ಒಂದು ವೈದ್ಯರ ತಂಡವನ್ನು ಇಲ್ಲಿಗೆ ನೇಮಿಸಿ ಮತ್ತು ಇದರಲ್ಲಿ ಒಂದು ಆ್ಯಂಬುಲೆನ್ಸ್ ಇದೆ, ಇದು ಅದು ಸ್ಟಾರ್ಟೇ ಆಗೋದಿಲ್ಲ ಅಂತ ಅನಿಸ್ತಾ ಇದೆ ನನಗೆ.
ಎಲ್ಲ ಅದೇ,
ಯಾಕಂತ ಹೇಳಿದ್ರೆ ಇಲ್ಲಿ ಯಾರನ್ನ ಕರ್ಕೊಂಡು ಬಂದರೂ ನೀವು ಗೋಣಿಕೊಪ್ಪಲಿಗೆ ಹೋಗಿ ಮಡಿಕೇರಿಗೆ ಹೋಗಿ ಅಂತ ಹೇಳೋದಲ್ಲದೆ ಇಲ್ಲಿ ಫಸ್ಟ್ ಏಡ್ ಮಾಡೋ ಕಾರ್ಯಕ್ರಮನೇ ನಡೀತಾ ಇಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ.
ಹೌದೌದು, ನಡೀತಾ ಇಲ್ಲ. ಹೌದೌದು.
ಅದರಿಂದ ಸಂಬಂಧಪಟ್ಟ ಇಲಾಖೆಯವರು ಇದರ ಬಗ್ಗೆ ಒಂದು ಮುತುವರ್ಜಿ ವಹಿಸಿ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.